ಸ್ವಲ್ಪ ನಿಲ್ಲಿ, 3 ಸೆಕೆಂಡ್ ಅಲ್ಲಿ ಹೊಗೆ ಉಕ್ಕುವಂತ ಬಿಸಿನೀರು, 52 ಡಿಗ್ರಿ ಟೆಂಪರೇಚರ್. ಈ ಮಳೆ ಚಳಿಗೆ ಸೋಲಾರ್ ಕೆಲಸ ಮಾಡ್ತಾ ಇಲ್ಲ ಅಂತ ಗೀಸರ್ ತಗೋಬರಕ್ಕೆ ಹೋಗ್ತಿದ್ದೀರಾ? ಜರ್ಮನ್ ಟೆಕ್ನಾಲಜಿಯ 3 ಸೆಕೆಂಡ್ ಅಲ್ಲಿ ಬಿಸಿನೀರು ಬರೋ ಗೀಸರ್ ಬಂದಿದೆ. ಇದರ ಬೆಲೆ ಕೇವಲ 1800 ರೂಪಾಯಿ, ಒಂದು ವರ್ಷ ಗ್ಯಾರಂಟಿ ಒಂದಿಗೆ. ಫಿಟ್ಟಿಂಗ್ ಸೆಟ್ ಉಚಿತ. 3 ಸೆಕೆಂಡ್ ಅಲ್ಲಿ ಬಿಸಿನೀರು ಬರುತ್ತೆ, ಪ್ಲಂಬರ್ನ ಅವಶ್ಯಕತೆ ಇರೋದೇ ಇಲ್ಲ. ಈಗಲೇ ಕಾಲ್ ಮಾಡಿ ಬುಕ್ ಮಾಡಿ. ನಿಮಗೆ ಅನ್ಲಿಮಿಟೆಡ್ ಹಾಟ್ ವಾಟರ್, ಬಲಗಡೆಗೆ ತಣ್ಣೀರು ಬರುತ್ತೆ, ಎಡಗಡೆಗೆ ಬಿಸಿನೀರು ಬರುತ್ತೆ. ನಮ್ಮ NR corporation tap geyser ಅಲ್ಲಿ ಡಿಜಿಟಲ್ ಡಿಸ್ಪ್ಲೇ, 30ರಿಂದ 60 ಡಿಗ್ರಿ ಸೆಲ್ಸಿಯಸ್ ಹಾಟ್ ವಾಟರ್ ಬರುತ್ತೆ. All over India free delivery ಇರುತ್ತೆ. 28ರಿಂದ ಸ್ಟಾರ್ಟ್ ಆಗುತ್ತೆ ಟೆಂಪರೇಚರ್ ಅನ್ನೋದು. 60 ಸೆಕೆಂಡ್ ಅಲ್ಲಿ 60 ಡಿಗ್ರಿ ಸೆಲ್ಸಿಯಸ್ ಹಾಟ್ ವಾಟರ್ ಬರುತ್ತೆ ಸರ್. ಕಂಟಿನ್ಯೂಸ್ ಆಗಿ 1 ಲೀಟರ್ ಆದ್ರೂ ಸರಿ, 10 ಲೀಟರ್ ಆದ್ರೂ ಸರಿ, 100 ಲೀಟರ್ ಬೇಕಾದ್ರೂ ಸರಿ, ಒಂದೇ ಟ್ಯಾಪ್ ನಲ್ಲಿ ಬಿಸಿನೀರಿನ ಪ್ರವಾಹನೆ ಸೃಷ್ಟಿ ಮಾಡುತ್ತೆ ಸರ್. ನೀವು ವಾಶ್ರೂಮ್ ಅಲ್ಲಿ ಕೈ ಕಾಲು ತೊಳಿಲಿಕ್ಕಾದ್ರೂ ಸರಿ ಅಥವಾ ಸ್ನಾನ ಮಾಡ್ಲಿಕ್ಕಾದ್ರೂ ಸರಿ, ಎಣ್ಣೆ ಜಿಡ್ಡಿನ ಪಾತ್ರೆಗಳು ತೊಳಿಲಿಕ್ಕೂ ಇನ್ನೂ ತುಂಬಾ ಯೂಸ್ ಆಗುತ್ತೆ ಸರ್. PGಗಳಲ್ಲಿ ಆಗಿರ್ಬೋದು, ಹಾಸ್ಟೆಲ್ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ಹಾಸ್ಪಿಟಲ್ ಆಗಿರ್ಬೋದು, ರೆಸ್ಟೋರೆಂಟ್ ಆಗಿರ್ಬೋದು ಸರ್, ಹೋಟೆಲ್ ಆಗಿರ್ಬೋದು. ಸೊ ಎಲ್ಲ ಕಡೆನೂ 1 ರೂಪಾಯಿ ಖರ್ಚಿರ್ದಿರ ಈಸಿಯಾಗಿ ಫಿಕ್ಸ್ ಮಾಡ್ಕೋಬಹುದು. ಎಲ್ರಿಗೂ ನಮಸ್ಕಾರ, NR corporation ಅಪ್ಲಯನ್ಸ್ಗೆ ಸ್ವಾಗತ. ಈಗಿನ ಕಾಲದಲ್ಲಿ ಮಳೆಗಾಲದಲ್ಲಿ ಅಥವಾ ಚಳಿಗಾಲದಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ತಣ್ಣೀರಲ್ಲಿ ಸ್ನಾನ ಮಾಡಬೇಕು ಅಥವಾ ಕೈಕಾಲು ತೊಳಿಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಸೋಲಾರ್ ಆನ್ ಮಾಡಿದ್ರೆ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಕ್ಲೈಮೇಟ್ಗೆ ಬಿಸಿ ನೀರೇ ಬರೋದಿಲ್ಲ. ಇನ್ನು ದೊಡ್ಡ ಗೀಸರ್ ತಗೊಂಡು 15 ಅಥವಾ 20 ಲೀಟ್ರ್ನ ಗೀಸರು ಆನ್ ಮಾಡಿದ್ರೆ ಒಂದು ಬಕೆಟ್ ಬರಲಿಕ್ಕೆ 15 ನಿಮಿಷ ಟೈಮ್ ಆಗುತ್ತೆ. ಒಬ್ಬರು ಸ್ನಾನ ಮಾಡಬೇಕು ಅಂದರೆ 15 ನಿಮಿಷ ಟೈಮ್ ಆದರೆ, ಸೊ ಇನ್ನು ಮನೆಯಲ್ಲಿರುವಂಥ ಪಾತ್ರೆ ತೊಳಿಬೇಕು ಅಥವಾ ಸಿಂಕಲ್ಲಿರುವಂಥ ಹಣ್ಣು ತರಕಾರಿಗಳು ತೊಳಿಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ ತಣ್ಣೀರಲ್ಲಿ. ಅಂಥ ಸಮಯದಲ್ಲಿ ನಮ್ಮ NR corporation introduce ಮಾಡಿದ್ದೀವಿ ಇನ್ಸ್ಟೆಂಟ್ ಟ್ಯಾಪ್ ಗೀಸರ್ ಅಂತ. ನಿಮಗೆ ಬರೀ ಆನ್ ಮಾಡಿದ 2-3 ಸೆಕೆಂಡಲ್ಲಿ ಬಿಸಿನೀರು ಬರುತ್ತೆ. ಅದು 1 ಲೀಟ್ರ್ ಅಲ್ಲ, 2 ಲೀಟ್ರ್ ಅಲ್ಲ, ನಿಮಗೆ ಅನ್ಲಿಮಿಟೆಡ್ ಹಾಟ್ ವಾಟ್ರು. ಅದು ನಿಮಗೆ ತಣ್ಣೀರು ಬೇಕು ಅಂದರೆ ಒಂದೇ ಟ್ಯಾಪ್ನಲ್ಲಿ ಬರುತ್ತೆ. ಬಲಗಡೆಗೆ ತಣ್ಣೀರು ಬರುತ್ತೆ, ಎಡಗಡೆಗೆ ಬಿಸಿನೀರು ಬರುತ್ತೆ. ಮತ್ತು ನಿಮಗೆ ಯಾವುದೇ ಗೀಸರಲ್ಲೂ ಸಹ ನಿಮಗೆ ಡಿಜಿಟಲ್ ಡಿಸ್ಪ್ಲೇ ಬರೋದಿಲ್ಲ. ನಮ್ಮ NR corporation tap ಗೀಸರಲ್ಲಿ digital display, ಅದು ನಿಮಗೆ 30ರಿಂದ 60 ಡಿಗ್ರಿ ಸೆಲ್ಸಿಯಸ್ ಹಾಟ್ ವಾಟರ್ ಬರುತ್ತೆ. ಸೊ ನೀವು ಮನೇಲಿ ಬೇಕಾದರೂ ಸರಿ, ಹೋಟೆಲಲ್ಲಿ, ಹಾಸ್ಟೆಲಲ್ಲಿ, PGಗಳಲ್ಲಿ ಎಲ್ಲಿ ಬೇಕಾದರೂ ಸರಿ ತುಂಬ ಯೂಸ್ಫುಲ್ ಆಗಿರುತ್ತೆ, ಯೂಸ್ ಮಾಡ್ಕೋಬೋದು. ಸಿಂಪಲ್ ಫಿಟ್ಟಿಂಗ್ ಇರುತ್ತೆ, ಬರೀ 2 ನಿಮಿಷದಲ್ಲಿ ಫಿಟ್ಟಿಂಗ್ ಇರುತ್ತೆ. 1 ರೂಪಾಯಿ ಖರ್ಚಿಲ್ದಿರ, ಪ್ಲಂಬರ್ ಕಳ್ಸೇ ಇಲ್ದಿರ ಈಸಿಯಾಗಿ ಫಿಕ್ಸಿಂಗ್ ಮಾಡ್ಕೋಬೋದು. 1800 ರೂಪಾಯಿಗೆ ಒಂದು ವರ್ಷ ಗ್ಯಾರಂಟಿಯೊಂದಿಗೆ all over India free delivery ಇರುತ್ತೆ. ಫುಲ್ ಸೆಟ್ ಬರೀ 1800 ರೂಪಾಯಿಗೆ ಮಾತ್ರ. ನಮ್ಮ ಗೀಸರ್ ಇದ್ದ ಜಾಗದಲ್ಲಿ ಟ್ಯಾಪ್ನ ಅವಶ್ಯಕತೆನೇ ಇರೋದಿಲ್ಲ, ಈಸಿ ಫಿಟ್ಟಿಂಗ್ ಇರುತ್ತೆ. ಜಸ್ಟ್ ನೀರಿನ ನೆಲ್ಲಿಯನ್ನು ತೆಗೆದುಬಿಟ್ಟು ಅದರ ಬದಲಿಗೆ ಬದಲಾಯಿಸ್ಕೊಂಡು ಈ ಥರ ಸ್ಟ್ರೈಟಾಗಿ ಫಿಕ್ಸ್ ಮಾಡ್ಕೋಬೇಕು ಸರ್, ಅಷ್ಟೇ ಸಿಂಪಲ್ ಆಗಿರುತ್ತೆ. ನೆಕ್ಸ್ಟು ಇವಾಗ ನೀರನ್ನು ಡೈರೆಕ್ಟಾಗಿ ಮೊದಲು ತಣ್ಣೀರು ಬಿಟ್ಕೋಬೇಕಾಗುತ್ತೆ. ನೋಡಿ ಸರ್, ಈಗ ಗೇಟ್ ವಾಲ್ ಆನ್ ಮಾಡ್ತೀನಿ, ನೀರು ಬರುತ್ತೆ ಸರ್. ನಿಮ್ಮ ಮನೆಯಲ್ಲಿ ಏನು ಪ್ರೆಷರ್ ಬರುತ್ತೋ ಅದೇ ಪ್ರೆಷರ್ಗೆ ನೀರು ಬರುತ್ತೆ, ಬಿಸಿನೀರು ಅನ್ನೋದು. ಈಗ ಡೈರೆಕ್ಟಾಗಿ ಪ್ಲಗ್ ಹಾಕಿ ಆನ್ ಮಾಡಿದ ತಕ್ಷಣ ನಮಗೆ ನೋಡಿ ಸರ್, ಬಲಗಡೆಗೆ ತಣ್ಣೀರು ಬರುತ್ತೆ, ಎಡಗಡೆಗೆ ಬಿಸಿನೀರು, 2 in 1 tap sir. ನೋಡಿ ಈಗ ನಿಮಗೆ 22, 23, ಸ್ಟಾರ್ಟಿಂಗ್ 28ರಿಂದ ಸ್ಟಾರ್ಟ್ ಆಗುತ್ತೆ ಟೆಂಪ್ರೇಚರ್ ಅನ್ನೋದು. ಡೈರೆಕ್ಟಾಗಿ ನಿಮಗೆ 60 ಸೆಕೆಂಡಲ್ಲಿ 60 ಡಿಗ್ರಿ ಸೆಲ್ಸಿಯಸ್ ಹಾಟ್ ವಾಟರ್ ಬರುತ್ತೆ ಸರ್. ಕಂಟಿನ್ಯೂಸ್ ಆಗಿ ಡೈರೆಕ್ಟಾಗಿ ಟಚ್ ಮಾಡಿ ಫೀಲ್ ನೋಡಿ ಸರ್.
ಸ್ಟಾರ್ಟ್ ಆಗಿದೆ, ಆಲ್ರೆಡಿ ಬಿಸಿನೀರು ಸ್ಟಾರ್ಟ್ ಆಗಿದೆ, ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ ನಿಮಗೆ ಸರ್. ಈಗ ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಚಿಕ್ಕ ಮಕ್ಕಳಿಗಾಗಿರ್ಬೋದು ಅಥವಾ ವಯಸ್ಸಾಗಿರೋ ಹಿರಿಯವ್ರಿಗಾಗಿರ್ಬೋದು, ಯಾರಿಗಾದ್ರೂ ಸರಿ 1 ಲೀಟ್ರ್ 2 ಲೀಟ್ರ್ ಬಿಸಿನೀರು ಬೇಕು ಅಂದರೆ ದೊಡ್ಡ ದೊಡ್ಡ ಸ್ಟೋರೇಜ್ ಗೀರಲ್ಲಿ ಆಗೋದಿಲ್ಲ. ನಮ್ಮ ಗೀಸರಲ್ಲಿ ನಿಮ್ಗೆ ಯಾವಾಗ ಬೇಕಾದರೂ ಸರಿ ಸರ್, ನೀರಿನ ಸಪ್ಲೈ ಕರೆಂಟ್ ಕನೆಕ್ಷನ್ ಇದ್ದಷ್ಟು ನೀವು 1 ಲೀಟ್ರ್ ಬೇಕಾ, 2 ಲೀಟ್ರ್ ಬೇಕಾ ತಗೋಬೋದು. ಇಲ್ಲ 10 ಜನ ಇದ್ದೀವಿ, 20 ಜನ ಇದ್ದೀವಿ ಅಂತ ಹೇಳಿದ್ರು ಕಂಟಿನ್ಯೂಸ್ ಬಿಸಿನೀರು ಸರ್. 1 ಲೀಟ್ರ್ ಆದರೂ ಸರಿ, 10 ಲೀಟ್ರ್ ಆದರೂ ಸರಿ, 100 ಲೀಟರ್ ಬೇಕಾದರೂ ಸರಿ, ಒಂದೇ ಟ್ಯಾಪ್ನಲ್ಲಿ ನಿರಂತರ ಬಿಸಿನೀರು ಕಂಟಿನ್ಯೂಸ್ ತಗೋಬೋದು ಸರ್. ಬಿಸಿನೀರಿನ ಪ್ರವಾಹನೇ ಸೃಷ್ಟಿ ಮಾಡುತ್ತೆ ಸರ್ ಈ ಟ್ಯಾಪ್ ಗೀಸರಲ್ಲಿ. ನಿಮ್ಗೆ ನೋಡಿ ಸರ್, ಕಾಣಿಸ್ತಿರ್ಬೋದು ಡಿಸ್ಪ್ಲೇ ಅನ್ನೋದು. ಸೊ ನಿಮಗೆ ಡೈರೆಕ್ಟಾಗಿ ಚೆಕ್ ಮಾಡ್ಕೋಬೋದು ಸರ್. ಈ ಗೀಸರನ್ನು ನೀವು ವಾಶ್ರೂಮಲ್ಲಿ ಕೈ ಕಾಲು ತೊಳಿಲಿಕ್ಕಾದ್ರೂ ಸರಿ ಅಥವಾ ಸ್ನಾನ ಮಾಡ್ಲಿಕ್ಕಾದ್ರೂ ಸರಿ ಫಿಕ್ಸ್ ಮಾಡ್ಕೋಬೋದು. ಕಿಚನಲ್ಲಿ ಸರ್ ಇನ್ನೂ ಚೆನ್ನಾಗಿರುತ್ತೆ. ಕಿಚನಲ್ಲಿ ಹಣ್ಣು ತರಕಾರಿ ಮತ್ತು ಅಥವಾ ಜಿಡ್ಡಿನ ಎಣ್ಣೆ ಜಿಡ್ಡಿನ ಪಾತ್ರೆಗಳು ತೊಳಿಲಿಕ್ಕೂ ಇನ್ನೂ ತುಂಬ ಯೂಸ್ ಆಗುತ್ತೆ ಸರ್. ನೀವು ಎಲ್ಲಿ ಬೇಕಾದರೂ ಸರಿ, PGಗಳಲ್ಲಿ ಆಗಿರ್ಬೋದು, ಹಾಸ್ಟೆಲ್ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ಹಾಸ್ಪಿಟಲ್ ಆಗಿರ್ಬೋದು, ರೆಸ್ಟೋರೆಂಟ್ ಆಗಿರ್ಬೋದು ಸರ್, ಹೋಟೆಲ್ ಆಗಿರ್ಬೋದು, ಸೊ ಎಲ್ಲ ಕಡೆನೂ 1 ರೂಪಾಯಿ ಖರ್ಚಿರ್ದಿರ ಈಸಿಯಾಗಿ ಫಿಕ್ಸ್ ಮಾಡ್ಕೋಬೋದು. ಇನ್ಸ್ಟೆಂಟಾಗಿ ಬಿಸಿನೀರು ತಗೋಬೋದು ಸರ್. ಎಷ್ಟು ಲೀಟರ್ ಬೇಕಾದರೂ ತಗೋಬೋದು ಸರ್. ನಮ್ಮ ಗೀಸರ್ ಇರೋ ಜಾಗದಲ್ಲಿ ಟ್ಯಾಪ್ನ ಅವಶ್ಯಕತೆನೇ ಇರೋದಿಲ್ಲ. ನಿಮಗೆ ಒಂದೇ ಟ್ಯಾಪ್ನಲ್ಲಿ ಬಲಗಡೆಗೆ ತಣ್ಣೀರು ಬರುತ್ತೆ, ಎಡಗಡೆಗೆ ಬಿಸಿನೀರು ಬರುತ್ತೆ. ಬೇಡ ಎರಡು ನೀರು ಬೇಡ ಅಂದರೆ ಸೆಂಟರ್ಗೆ ಆಫ್ ಮಾಡ್ಕೋಬೋದು. ಈ ನಮ್ಮ ಗೀಸರ್ನ ಬೆಲೆ ಕೇವಲ 1800 ರೂಪಾಯಿ ಮಾತ್ರ, 1 ವರ್ಷದ ಗ್ಯಾರಂಟಿಯೊಂದಿಗೆ.